My friend from Bhadravati, one of the strongest boys ಇವರು, ಭದ್ರಾವತಿಯ ಬಾಯ್ you know. So ಇಲ್ಲಿ very very beautiful topic, very very beautiful message. Mother concern is mother has to go to ಆಫೀಸಿಗೆ ಹೋಗ್ಬೇಕಂತ. ಈಗ ಒಂದು 6 ಮಂತ್ಸ್ ಆಗಿದ್ದಾನೆ. ಮದರ್ಗೆ ಕನ್ಸರ್ನ್ ಅಂದರೆ, ಸರ್, ನಾನು ಆಫೀಸಿಗೆ ಹೋದಾಗ ಇವನು ಡಲ್ ಆಗಿಬಿಡ್ತಾನೆ, ನನಗೆ ಸ್ವಲ್ಪ ಬೇಜಾರಾಗತ್ತೆ, ನಾನು ಆಫೀಸಿಂದ ಮೈಂಡಲ್ಲೆಲ್ಲ ಇವನೇ ಇರ್ತಾನೆ, ಆಫೀಸ್ ಮನೆಗೆ ಬರ್ತೀನಿ, ಬಂದ ತಕ್ಷಣ ನೋಡ್ತಾನೆ, ಎಕ್ಸೈಟ್ ಆಗ್ತಾನೆ, ನಗ್ತಾನೆ, ಬಟ್ ನಾನು ಹೋದ ತಕ್ಷಣ he becomes dull. See, these are all normal natural emotions of infants. Working mothers, great. Working ಫ್ಯಾಮಿಲಿಯಲ್ಲಿ ವರ್ಕಿಂಗ್ ಫಾದರ್ಸ್, ಮದರ್ಸ್, ವಂಡರ್ಫುಲ್. ನಿಮ್ಮದು ಡ್ರೀಮ್ಸ್ ಇರುತ್ತೆ, ಆಸ್ಪಿರೇಷನ್ಸ್ ಇರುತ್ತೆ, ನಿಮ್ಮದು ಒಂದು ಗೋಲ್ ಇರುತ್ತೆ, ಪ್ಲೀಸ್ ಅಚೀವ್ that. ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, because is natural part of growth and development. ನಾನು ಅದೇ ಹೇಳ್ತಿದ್ದೆ ಮದರ್ಗೆ, ಅವ್ನು ನಿಮಗೆ ಮಿಸ್ ಮಾಡಿಲ್ಲ, ಆರಾಮಾಗಿ ನಗ್ತಾ ಇದ್ದಿದ್ರೆ ನೀವು ಡಿಪ್ರೆಷನ್ ಹೋಗ್ತಿದ್ರಿ. ಅಯ್ಯೋ, ನನ್ನ ಮಗ ಆಫೀಸಿಗೆ ಹೋದ್ರು ಆರಾಮಾಗಿ ನಗ್ತಿದ್ದಾನಲ್ಲ ಇವನು, ನಾನು ಹೋದ್ರು ಟೆನ್ಷನ್ ತೊಗೊಳಲ್ಲ, ಬಂದ್ರು tension. So it is normal emotion. That doesn't mean that ನೀವು ಆಫೀಸ್ ಎಲ್ಲ ಬಿಟ್ಟು ಮನೇಲಿ ಕುತ್ಕೊಂಡು 24 ಗಂಟೆ ನೋಡ್ಬೇಕಂತ ಏನಿಲ್ಲ, ಏನಿಲ್ಲ. Working mothers, salute to you. Continue your job, your dreams, your aspirations. You husbands of working mothers, please support your wives. I know you are. Support ಮಾಡಿ, ಅವ್ರಿಗೆ ಎನ್ಕರೇಜ್ಮೆಂಟ್ ಕೊಡಿ, ಟೀಮ್ ವರ್ಕ್ ಥರ ನೋಡ್ಕೊಳ್ಳಿ. These are all part and parcel of growth. Nothing to worry, he will tomorrow respect you. ನನ್ನ ಮಮ್ಮಿ ವರ್ಕ್ ಮಾಡ್ತಾ ಇದ್ರು, ನನಗೆ ನೋಡ್ಕೋತಾ ಇದ್ರು, and today I am proud of her ಅಂತ. So thank you so much for being such a cooperative, lovely, cute, kind boy from Bhadravati. I love Bhadravati. Iron ಎಂದು ಸ್ಟೀಲ್ ಫ್ಯಾಕ್ಟ್ರಿ ಮತ್ತೆ ಓಪನ್ ಮಾಡ್ತಾರಂತೆ, ಮಾಡ್ಬಿಡ್ರಿ, ಬರ್ತೀವಿ ನಾವು ಇನಾಗ್ರೇಷನ್ಗೆ. ಬಾಯ್ ಬಾಯ್, ನಮಸ್ಕಾರ, ನಮಸ್ತೆ Bhadravati boy, thank you, bye.